ಕೋರಿಕೆ ಪರಸ್ಪರ ವರ್ಗಾವಣೆ ಜೂನ್ 20. ಕೋರಿಕೆ ಪರಸ್ಪರ ವರ್ಗಾವಣೆಗಳಿಗೆ ಅರ್ಜಿ ಸಲ್ಲಿಸಲು ಕೊನೆ ದಿನ. ಜೂನ್ 27 ಅರ್ಜಿಗಳ ಪರಿಶೀಲನೆ ಕೊನೆ ದಿನ. ಜೂನ್ 29 ಅರ್ಜಿ ಸಲ್ಲಿಸಿರುವ ಶಿಕ್ಷಕರ ಪೈಕಿ ಜಿಲ್ಲೆಯೊಳಗೆ ಹೊರಗೆ ಅರ್ಹ ಅನರ್ಹ ಶಿಕ್ಷಕರ ಪಟ್ಟಿ ಪ್ರಕಟ. ಜೂನ್ 29ರಿಂದ ಜುಲೈ 5 ಕರಡು ಪಟ್ಟಿಗೆ ಆಕ್ಷೇಪಣೆ ಸಲ್ಲಿಸಲು ಅವಕಾಶ. ಜುಲೈ 8 ತಾತ್ಕಾಲಿಕ ಆದ್ಯತೆ ಪಟ್ಟಿ ಪ್ರಕಟ. ಜುಲೈ 10 ಖಾಲಿ ಹುದ್ದೆಗಳ ಪ್ರಕಟ. ಜುಲೈ 18 ಅಂತಿಮ ಆದ್ಯತಾ ಪಟ್ಟಿಗಳ ಪ್ರಕಟ. ಜಿಲ್ಲಾ ಹಂತದ ವರ್ಗಾವಣೆ ಕೌನ್ಸಿಲಿಂಗ್ ಜುಲೈ 19 ಪ್ರಾಥಮಿಕ ಶಾಲಾ ಶಿಕ್ಷಕರು, ಜುಲೈ 20 ಪ್ರೌಢಶಾಲಾ ಶಿಕ್ಷಕರು, ಜುಲೈ 24ರಿಂದ 30 ಜ್ಯೇಷ್ಠತಾ ಪಟ್ಟಿಯಲ್ಲಿರುವಂತೆ ಕೌನ್ಸಿಲಿಂಗ್ ಮೂಲಕ ಸ್ಥಳ ನಿಯುಕ್ತಿಗೊಳ್ಳಲು ಅವಕಾಶವನ್ನು ಕಲ್ಪಿಸಲಾಗಿದೆ ಅಂತಕ್ಕಂಥದ್ದು. ಸದರಿ ವೇಳಾಪಟ್ಟಿ ತಾತ್ಕಾಲಿಕ ಆಗಿರಬಹುದು ಅಥವಾ ಬದಲಾವಣೆಗೆ ಒಳಪಟ್ಟಿರಬಹುದು ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಯಾರೆಲ್ಲ ವರ್ಗಾವಣೆಗೆ ಆಕಾಂಕ್ಷಿಗಳಿದ್ದೀರಾ, ಇದೊಂದು ಸುವರ್ಣ ಅವಕಾಶ ಅಂತೇಳಿ ಭಾವಿಸ್ಕೊಂಡು ವರ್ಗಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಯಶಸ್ಸನ್ನು ಕಾಣಿ. ಧನ್ಯವಾದಗಳು.